ನಾನು ಈ ರೋಟರಿ ಸಂಸ್ಥೆನಲ್ಲಿ ಹದಿನೈದು ವರ್ಷದಿಂದ ಕಾರ್ಯ ಸೇವೆಯನ್ನು ಮಾಡ್ತಾಯಿದ್ದೀನಿ. ಈಗ ಎರಡು ವರ್ಷದಿಂದ ಇತ್ತೀಚೆಗೆ ನನ್ನದೇ ಆದ ಒಂದು ರೋಟರಿ ಸಂಘವನ್ನು ಅಂದರೆ ಮಾಡ್ಕೊಂಡಿಲ್ಲಿ ಈ ರೋಟರಿ ಆಂತರ್ಯ ಅಂತ, ಅಂದರೆ ಗುಹಾಂತರ ಅನ್ನೋದನ್ನ ಆಂತರ್ಯ ಅನ್ನೋ ಥರ ಸೇರಿಸ್ಕೊಂಡು ಗುಹಾಂತರ್ಯ, ಸೊ ರೋಟರಿ ಆಂತರ್ಯ ಮಾಡಿದ್ದೀವಿ. ಇಲ್ಲಿ ಉದ್ದೇಶ ಏನಂತಂದರೆ, ನಾವು ಇಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀವಿ, ನಮ್ಮ ಸುತ್ತಮುತ್ತ ಹಳ್ಳಿಯವರು ನಮ್ಗೆ ಅಷ್ಟೇ ಕೋಆಪ್ರೇಟ್ ಮಾಡ್ತಿದ್ದಾರೆ. ನಾವು ಅವ್ರ ಬಗ್ಗೆ ಹೆಚ್ಚಿಗೆ ಗಮನ ಹರಿಸ್ಬೇಕು, ಇದು ನನ್ನ ಕರ್ತವ್ಯ ಅಂತಲೂ ಅಂದ್ಕೊಳ್ತೀನಿ. ಸೇಮ್ ಟೈಮ್ ಏನು ಮಾಡ್ಬೋದು ಹಳ್ಳಿಗೆ ಅಂತ ನಾನು ಯೋಚನೆ ಮಾಡಿದಾಗ ಎಲ್ಲ ಥರದ ಫೆಸಿಲಿಟಿನೂ ಗೌರ್ಮೆಂಟ್ಗಳು ಕೆಲವು ಕೊಡ್ತಾ ಇದ್ದಾವೆ. ಕುಡಿಯೋ ನೀರಿನ ವ್ಯವಸ್ಥೆ, ರೋಡು ಎಲ್ಲದೂ ಕೊಡ್ತಾ ಇದ್ದಾವೆ. ಇಲ್ಲಿ ಲ್ಯಾಕಿಂಗ್ ಆಗ್ತಿರೋದು ಅವೇರ್ನೆಸ್. ಪ್ಲಾಸ್ಟಿಕ್ಕು ಚೆನ್ನಾಗಿ ಬಳಸಿದ್ರೆ ಇದು ಒಳ್ಳೆ ಮೆಟೀರಿಯಲ್, ಚೆನ್ನಾಗಿ ಬಳಸಲಿಲ್ಲ ಅಂದರೆ ಅದೇ ಶಾಪ. ಸೊ ಅದನ್ನು ಬಳಸುವ ರೀತಿಯನ್ನು ಜನಕ್ಕೆ ತಿಳಿ ಹೇಳ್ಬೇಕು, ಅದನ್ನು ಬಳಸೋದು ಯಾವ ರೀತಿ ಅಂತ ಮಾಡಬೇಕು, ರೀಸೈಕಲ್ ಮಾಡಲಿಕ್ಕೆ ಯಾವ ರೀತಿ ಕಲೆ ಹಾಕಬೇಕು, ಯಾವ ರೀತಿ ರೀಸೈಕಲ್ಗೆ ಅದು ಕಳಿಸ್ಬೇಕು ಅನ್ನೋ ಕೆಲಸ ಮಾಡಬೇಕು. ಸೊ ಹಾಗಾಗಿ ನಾನು ಹೆಚ್ಚಿಗೆ ಆ ಹೊತ್ತಿನಲ್ಲಿ ಅಂದರೆ ರೋಟರಿಯ ಪರವಾಗಿ, ರೋಟರಿ ಅವರ ಬೆಂಬಲದಿಂದ, ಶ್ರೀಧರ್ ಸರ್ ಅವರ ಬೆಂಬಲದಿಂದ, ನಮ್ಮ ಗವರ್ನರು, ನಮ್ಮ ನಾನು ಬೆಂಗಳೂರು ಸೌತ್ನಲ್ಲಿ ಕೆಲಸ ಮಾಡಬೇಕಾದ್ರೆ ಅವರು ಸಹ ನಮ್ಮ ಸಹಪಾಠಿಯಾಗಿದ್ದರು. ಅವರೇ ಗವರ್ನರ್ ಆಗಿರೋದು ನನಗೀಗ ಭಾಗ್ಯ. ಅವರ ಸಹಕಾರದಿಂದ ನ- ಈ ಎಂಚ ನಮ್ಮ ಗ್ರಾಮ ಪಂಚಾಯಿತಿಯನ್ನು ಈ ಪ್ಲಾಸ್ಟಿಕ್ ಮುಕ್ತ, ಅಂದರೆ ಪ್ಲಾಸ್ಟಿಕ್ಕನ್ನು ಎಲ್ಲೂ ಎಸಿದೆ, ಯಾವುದೋ ಗಲೀಜಿಲ್ಲದೆ ಇರೋ ಅಂಥ ಒಂದು ಹಳ್ಳಿಯನ್ನು ನಾನು ಮಾಡಬೇಕು ಅನ್ನೋದು ನನ್ನ ಕನಸು.
ಸರ್, ಪ್ರಮುಖ ಯೋಜನೆ ಏನಿದೆ ಸರ್ ನಿಮ್ದು? ಇವಾಗ ನೀವು ಅಧಿಕಾರ ಸ್ವೀಕಾರ ಮಾಡಿದ್ದೀರಾ, ಪ್ರಮುಖ ಇವಾಗ
ನಮ್ಮದು ಒಂದೇ ಅಜೆಂಡಾ, ಪ್ಲಾಸ್ಟಿಕ್ ಮುಕ್ತ ಗ್ರಾಮ ಮಾಡ್ಬೇಕಂತ. ಇನ್ನೊಂದು ಅವರ ಹೆಲ್ತ್ ಬಗ್ಗೆ ನಾವು ಕ್ಯಾಂಪ್ಗಳನ್ನು ಮಾಡ್ಬೇಕಂತ, ಹೆಲ್ತ್ ಕ್ಯಾಂಪ್.
ಹೆಲ್ತ್ ಕ್ಯಾಂಪ್ಸ್.
ಇವೆರಡೇ ಅಜೆಂಡಾ ಇಟ್ಕೊಂಡು ನಾವು ಮಾಡ್ತಿರೋದು. ಇದು ಒಂಥರ ಅಂತಂದ್ರೆ ಪರ್ಪಸ್ ಬೇಸ್ಡ್ ರೋಟ್ರಿ ಇದ್ದ ಹಾಗೆ.
ಎಷ್ಟು ಹಳ್ಳಿಗಳಲ್ಲಿ ನಿಮ್ ಟಾರ್ಗೆಟ್?
ಇದು ನಮ್ಮ ಪಂಚಾಯತಿಗೆ ಒಂದು ಹತ್ತು ಹನ್ನೆರಡು ಹಳ್ಳಿಗಳಿದೆ ನಮ್ಮ ಪಂಚಾಯತಿಗೆ, ನೆಲಗುಳಿ ಪಂಚಾಯತಿಗೆ. ಸೊ ಇಷ್ಟೆಲ್ಲದನ್ನು ಒಂದು ಕವರ್ ಮಾಡಬೇಕು ಅನ್ನೋದು ನನ್ನ ಆಸೆ.
ಸರ್, ನೀವು ಪತ್ರ ಇದು ಬರಹಗಾರ ಆಗಿದ್ದೀರಿ, ಮತ್ತೆ ಕಥೆಗಳೆಲ್ಲ ಮತ್ತೆ ಬುಕ್ಸ್ ಎಲ್ಲ ಸುಮಾರು ಬರ್ದಿದ್ದೀರಿ. ಇದರಲ್ಲಿ ತಾವು ಈ ತರ
ಸಾಹಿತಿಗಳು, ದೊಡ್ಡ ಸಾಹಿತಿಗಳು. ಸೊ ಮುಂಬರುವ ಕೃತಿ ಯಾವ್ದಿದೆ ಸರ್?
ಮತ್ತೆ ಇದರಲ್ಲಿ.
ಯಾವ್ದು ರಚನೆ ಮಾಡ್ತಾ ಇದ್ದೀರಾ? ಸೊ ಮತ್ತೆ ಸಾಹಿತ್ಯ ಲೋಕಕ್ಕೆ ನಿಮ್ಮ ಒಂದು ಕೊಡುಗೆಯನ್ನು ಸ್ಮರಿಸಿ ಆಲ್ಮೋಸ್ಟ್ ನಿಮ್ಮ ಒಂದು ಹೇಳಿಕೆ ಏನು ಹೇಳಿ ಹೇಳಿ.
ಈಗಾಗಲೇ ನನ್ನ ನಾಲ್ಕು ಕವನ ಸಂಕಲನಗಳನ್ನು ಬಿಡುಗಡೆ ಆಗಿದೆ. ಒಂದು ನನ್ನ ಆತ್ಮಕಥನ ಬರೆದಿದ್ದೀನಿ, ನನಸುಗಾರನ ಸ್ವಗತ ಅಂತ. ಇನ್ನೂ ಕೆಲವು ಕೂಡ ಒಟ್ಟು ಹಾಕಿದ್ರೆ ಇನ್ನೂ ಒಂದೆರಡು ಸಂಕಲನಗಳು ಆಗ್ತವೆ. ಅಂದ್ರೆ ಅದು ಯಾವತ್ತು ಕ್ರೋಢೀಕರಿಸಿ ಮಾಡಬೇಕು ಅನ್ನೋದು ಇನ್ನೂ ನಾನು ಯೋಚನೆ ಮಾಡಿಲ್ಲ. ಒಟ್ಟಿನಲ್ಲಿ ಸ್ಪಂದನೆ, ಮನಸ್ಸುಗಳ ಸ್ಪಂದನೆ, ಜನರ ಕಷ್ಟಗಳಿಗೆ ಸ್ಪಂದಿಸೋದು ಹೆಂಗೆ ಮಿಡಿಯುತ್ತೋ ಹಾಗೆ ಕವನ ಹುಟ್ಟುತ್ತೆ. ಆ ಹುಟ್ಟಿದ ಹಂಗೆ ಉಳಿಯಲ್ಲ, ಆ ನೋವು ಅದು ಅಲ್ಲಿ ಮಾಡ್ಬೇಕಾಗಿರೋ ಕೆಲಸಗಳನ್ನು ನಮ್ಗೆ ಅವೇರ್ನೆಸ್ ಕಾಡ್ತಾ ಇರುತ್ತೆ. ಕವನ ಏನು ಸುಖ ನೀ ಹೇಳು ಸಖ.
ಏನಿದ್ದರೇನು ನೀ ಹೇಳು ಸಖ, ನಗು ನಗತ ಬಾಳದಿರೆ ಏನು ಸುಖ. ಏನಿದ್ದರೇನು ನೀ ಹೇಳು ಸಖ, ನಗು ನಗತೆ ಬಾಳದಿರೆ ಏನು ಸುಖ. ಅಲ್ಪ ದಿನದ ಈ ಶ್ರಮದ ಬದುಕಲಿ ಸ್ವಲ್ಪ ವಿರಮಿಸಲಾಗದಿರೆ ಏನು ಸುಖ. ಅಲ್ಪ ದಿನದ ಈ ಶ್ರಮದ ಬದುಕಲಿ ಸ್ವಲ್ಪ ವಿರಮಿಸಲಾಗದಿರೆ ಏನು ಸುಖ. ಬೇಕು ಬೇಕೆಂದು ಬಯಸುವ ಮನಕ್ಕೆ ಸಾಕೆನ್ನುವ ಅರಿವಾಗದಿರೆ ಏನು ಸುಖ. ನೀ ಉಳ್ಳವರ ನೋಡಿ ಕರುಬುತಲಿ ನನಗಿಲ್ಲವೆಂದು ಕೊರಗಿದರೆ ಏನು ಸುಖ. ಯಾರದೋ ಬಂಧನದಿ ಯಾರದೋ ಬಂಧನದಿ ಬೇಯುತ್ತಾ ನೀ ಮೇಲೆ ಹಾರಲು ಬಯಸಿದರೆ ಏನು ಸುಖ. ಬೆಚ್ ಬಿಚ್ಚು ಮನದಿ ನಗಲಾರದವನಿಗೆ ಗೆಳೆಯರ ಬಳಗವಿರಲೇನು ಸುಖ. ಏನಿದ್ದರೇನು ನೀ ಹೇಳು ಸಖ, ನಗು ನಗುತ್ತಾ ಬಾಳದಿರೆ ಏನು ಸುಖ. ಪ್ರೀತಿಯ ಬೆಲೆಯನ್ನೇ ಅರಿಯದವರಿಗೆ ನೀ ಪ್ರೀತಿಯ ತೋರಿದರೆ ಏನು ಸುಖ. ಪ್ರೀತಿಯ ಬೆಲೆಯನ್ನೇ ತಿಳಿಯದವರಿಗೆ ನೀ ಪ್ರೀತಿಯ ತೋರಿದರೆ ಏನು ಸುಖ. ಗಳಿಸಿದ ಹಣ ಅನುಭವಿಸದೆ ಹೋದರೆ ನೀ ಗಳಿಸಿ ಉಳಿಸಿದರೆ ಏನು ಸುಖ. ನನಸನ್ನು ಮಾಡುವ ಛಲವಿರದಿರೆ ನನಸನ್ನು ಮಾಡುವ ಛಲವಿರದಿರೆ ಹಗಲುಗನಸು ಕಂಡರೆ ಏನು ಸುಖ. ಅನುಭವ ಹಂಚುತ್ತ ಕಿರಿಯರ ತಿದ್ದುತ್ತ ಬದುಕಿನ ಇರುಳ ನೀ ಸವಿಯದಿರೆ ಏನು ಸುಖ ನೀ ಹೇಳು ಸಖ. ಏನಿದ್ದರೇನು ನೀ ಹೇಳು ಸಖ, ನಗು ನಗುತ್ತಾ ಬಾಳದಿರೆ ಏನು ಸುಖ. ನಗು ನಗುತ್ತಾ ಬಾಳದಿರೆ ಏನು ಸುಖ. ವಂದನೆಗಳು. ಈ ಕವನ ಅನ್ನೋದು ನನ್ನೊಳಗೆ ಹೇಗೆ ಹುಟ್ಟು ಅಂತ ಕೇಳ್ತೀರ. ಅದಕ್ಕೆ ಕಾರಣ, ನಾವು ಹುಟ್ಟಿದ ಹಳ್ಳಿ ಯಾವುದೇ ರೀತಿಯ ಈ ಹೊಸತನ ಇದೆಯಲ್ಲ, ಈ ಸಿನಿಮಾ ಇವಕ್ಕೆ ಅಂಟ್ಕೊಂಡಿದ್ದಲ್ಲ, ಅಂದ್ರೆ ಅಲ್ಲಿಗಿನ್ನೂ ತಲುಪೇ ಇರಲಿಲ್ಲ ಅಂತ ಹೇಳ್ಬೋದು. ಆ ಟೈಮ್ನಲ್ಲಿ ನಮಗೆ ಹೀರೋಗಳು ಅಂತಂದರೆ ಕುವೆಂಪು, ಬೇಂದ್ರೆ, ಡಿ ವಿ ಜಿ ಈ ಥರದವ್ರು. ಯಾಕೆಂದರೆ ನಮಗೆ ಬೇರೆ ಹೀರೋಗಳ ಬಗ್ಗೆ ಮಾತಾಡಲಿಕ್ಕೆ ನಮಗೆ ತಿಳುವಳಿಕೆನೇ ಇಲ್ಲ ಅದ್ರ ಬಗ್ಗೆ. ಸೊ ಹೀಗಿರ್ಬೇಕಾದ್ರೆ ಅವರು ಬರೆದಿರೋ ಕವನಗಳನ್ನು ಓದೋದು, ಆ ರೀತಿಯ ಆಗಿನ ಕಾಲದ ಮಾಸ್ಟ್ರು ಸಹ ಇದ್ದರು, ಕನ್ನಡನ ಅಷ್ಟೇ ಸ್ವಚ್ಛವಾಗಿ ಹೇಳ್ಕೊಡೋರು. ನಾವು ಟೆಂತ್ವರೆಗೂ ನಾವು ಕನ್ನಡ ಮೀಡಿಯಂನಲ್ಲೇ ಓದಿದ್ದು ಒಂದು ನಮ್ಮ ಭಾಗ್ಯ ಅಂತಲೇ ಹೇಳ್ಬೋದು. ಗೌರ್ಮೆಂಟ್ ಸ್ಕೂಲ್ನಲ್ಲಿ ಓದ್ದವರು. ಅದೇನಾಗುತ್ತೆ ಅಂದರೆ ನಮ್ಮೊಳಗಡೆ ಇಂಡಲ್ಜ್ ಆಗ್ಬಿಟ್ಟಿರುತ್ತೆ, ಒಳಗಡೆ ಸೇರ್ಕೊಂಡ್ಬಿಟ್ಟಿರುತ್ತೆ. ಅದು ಯಾವತ್ತೋ ಒಂದು ದಿವಸ ಹೊರಗಡೆ ಬರುತ್ತೆ. ಎಲ್ಲೋ ಪ್ರೇರಣೆ ಸಿಕ್ಕಿದಾಗ ಅದು ನಮ್ಮಲ್ಲಿ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಗಿಡ ಮರ ಹೂವು ಹಣ್ಣು ಗಿಡ ಎಲ್ಲ ಬೆಳೆಯೋ ರೀತಿಯಲ್ಲಿ ಮನಸ್ಸಿನ ಭಾವನೆಗಳ ಆ ಆ ಲ್ಯಾಂಗ್ವೇಜ್ನಲ್ಲಿ ಹುಟ್ಟುತ್ತವೆ.
ಎಷ್ಟನೇ ವರ್ಷಕ್ಕೆ ಆಸಕ್ತಿ ಶುರುವಾಯಿತು ಮತ್ತೆ ಹೇಳಿ ಸರ್.
ಇದು ನಾ ನನ್ನ ಈ ಕೃಷಿ ಏನಿದೆ ಕವನದ ಕೃಷಿ ಹತ್ತು ವರ್ಷ ಅಂತ ಹೇಳ್ಬೋದು.
ಆಗಿದೆ. ಅದೇ ತರ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಸಾಲಿನ ನೂತನವಾಗಿ ಅಧ್ಯಕ್ಷರಾಗಿ ರಮೇಶ್ ಅವರು ಸ್ವೀಕಾರ ಮಾಡಿದ್ದಾರೆ. ವಿಶೇಷವಾಗಿ ಅವರ ಒಂದು ಯೋಜನೆಗಳ ಮುಖಾಂತರ ಜನಗಳಿಗೆ ಒಂದು ಸೋಷಿಯಲ್ ಸರ್ವಿಸ್ ನೀಡುವ ಮುಖಾಂತರ ಆಲ್ಮೋಸ್ಟ್ ಒಂದು ಪ್ಲಾಸ್ಟಿಕ್ ರಹಿತ ಒಂದು ಗ್ರಾಮಗಳಾಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ಮಹಾ ಒಂದು ಸಂಕಲ್ಪನ ಕೈಗೊಂಡಿದ್ದಾರೆ. ಮತ್ತೆ ವಿಶೇಷವಾಗಿ ಅವರೊಂದು ಸಾಹಿತಿಗಳು, ಹಲವಾರು ಸಾಹಿತಿಗಳ ಮುಖಾಂತರ, ಹಲವಾರು ಅವರ ಒಂದು ಕೃತಿಗಳ ಮುಖಾಂತರ ಜನಗಳ ಮನಸ್ಸಿನಲ್ಲಿ ಅಚ್ಚರಿಯಾಗಿ ಉಳಿದಿದ್ದಾರೆ ಅಂತಾನೆ ಹೇಳ್ಬೋದು. ನಮಸ್ಕಾರ ಕರ್ನಾಟಕ, ನಮಸ್ಕಾರ ಇಂಡಿಯಾ. ಈ ಒಂದು ಭರತ ಭೂಮಿಯ ನಲ್ ನೂರ ನಲವತ್ತು ಕೋಟಿ ಸಂಖ್ಯೆ ಇರುವಂತ ಈ ಒಂದು ಜನಸಂಖ್ಯೆ ಇರುವಂತ ಈ ಒಂದು ದೇಶದಲ್ಲಿ ಎಲ್ಲರಿಗೂ ದುಡ್ಡು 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 ಮಾಡು ದುಡ್ಡು ಮಾಡು ಹಣ ಮಾಡು ಹಣ ಮಾಡು ಅನ್ನೋ ಒಂದೇ ಗುರಿಯಾಗಿರುತ್ತೆ. ಸೊ ಆ ನಿಟ್ಟಿನಲ್ಲಿ ಎಲ್ಲರೂ ಅವ್ರದೇ ಆದ ಒಂದು ಲೋಕದಲ್ಲಿ, ಅವರದೇ ಆದ ಮಾಯಾ ಲೋಕದಲ್ಲಿ ಮುಳುಗೆದ್ದಿರ್ತಾರೆ. ದುಡ್ಡು ಹೆಂಗ್ ಮಾಡೋದು, ಯಾವ ರೀತಿ ಮಾಡೋದು ಅನ್ನೋ ಒಂದು ಹಗಲಿರುಳನ್ನೋದೇ ಕಷ್ಟಪಟ್ಟು ಅವರದೇ ಒಂದೊಂದು ಶ್ರಮ ಪಡ್ತಿರ್ತಾರೆ. ಬಟ್ ಆದರೆ ಎಲ್ಲದಕ್ಕಿಂತ ದೊಡ್ಡದು ಮನಃಶಾಂತಿ, ಮನಸ್ಸಿಗೆ ಆನಂದ ಕೊಡುವಂತ ಒಂದು ಆತ್ಮತೃಪ್ತಿ ಅನ್ನೋದು ಬೇಕಾಗತ್ತೆ. ಸಾವಿರಾರು ಕೋಟಿ ಇರತ್ತೆ, ಆತ್ಮತೃಪ್ತಿ ಇರಲ್ಲ. ಸೊ ಏನೇ ಒಂದು ಆತರ ಏನು ಇಲ್ಲೋನು ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಪಾಲು ಅಂತಾರೆ. ಸರ್ವವನ್ನು ತ್ಯಜಿಸು ಸರ್ವವು ಲಭಿಸುತ್ತದೆ ಅಂತಾರೆ. ಅದೇ ತರನೇ ನಮ್ಮ ದಾಸ ಶ್ರೇಷ್ಠರು, ಪುರಂದರದಾಸರು, ಗುರುಗಳು, ಯತಿಗಳು ನಾಡಿಗೆ ಕೊಟ್ಟಿರುವಂತ ಕೊಡುಗೆ ಅಪಾರ. ನಮ್ಮ ಬಸವಣ್ಣನವರು ಹೇಳಿರೋ ಕಾಯಕವೇ ಕೈಲಾಸ ಅಂತ ಹೇಳಿದ್ದಾರೆ. ಆ ಒಂದು ಗುರು ಶರಣರು ಕೊಟ್ಟಿರುವಂತ ಎಂಟ್ನೂರು ಸಾವಿರ ವರ್ಷದ ಹಿಂದೆ ಹಲವಾರು ವಿಷಯಗಳನ್ನ ನಮ್ಗೆ ಹೇಳೋಗಿದ್ದಾರೆ, ಬಿಟ್ಟೋಗಿದ್ದಾರೆ. ಬಟ್ ಯುವ ಪೀಳಿಗೆ ಅದ್ ಯಾವ್ದನ್ನು ಅಳವಡಿಸ್ಕೊಳ್ತಿಲ್ಲ. ಒಂದ್ ತಲೆ ಒಡೆದು ಮೋಸ ಮಾಡು, ಮತ್ತೊಂದ್ ಮಾಡು, ಯಾವ್ದೋ ಒಂದು ರೀತಿಯಲ್ಲಿ ದುಡ್ಡು ಮಾಡು ಅನ್ನೋ ಒಂದು ವಿಷಯಕ್ಕೆ ಇಳಿದಿರುವಂತ ಈ ಯುವ ಪೀಳಿಗೆ ಎಚ್ಚೆತ್ಕೋಬೇಕು. ಏಳಿ ಗುರು ಮುಟ್ಟುವ ತನಕ ಎದ್ದೇಳಿ ನಿಲ್ಲದಿರಿ ಅಂತ ವಿವೇಕಾನಂದರು ಹೇಳಿರೋ ಒಂದು ಕರೆಗಳು ಹಲವಾರು ಗುರು ಹಿರಿಯರು, ಗುರುಮಾನ್ಯರು, ನಾಯಕರು, ಮುಖಂಡರುಗಳು ಇತಿಹಾಸ ಪುಟಗಳನ್ನ ಸೇರುವಂತ ಹಲವಾರು ಪ್ರತಿಭಾನ್ವಿತ ನಾಯಕರುಗಳನ್ನ ಸ್ಮರಿಸುವ ಮುಖಾಂತರ ಅವರ ಕೊಡುಗೆಗಳು, ಅಂಬೇಡ್ಕರ್ ಅವರು ಹೇಳಿದ್ದಾರೆ ಇತಿಹಾಸ ಸೃಷ್ಟಿಸ್ಬೇಕಂದ್ರೆ ಇತಿಹಾಸ ತಿಳ್ಕೊಂಡಿರ್ಬೇಕಂತ. ಅದೇ ತರನೇ ಸಾಹಿತ್ಯ ಲೋಕದಲ್ಲಿ ತನ್ನದೇ ಆದ ಛಾಪು ಮೂಡಿಸಿರುವಂತ ದಾರಾ ಬೇಂದ್ರೆ, ನಮ್ಮ ಕುವೆಂಪು, ಮಾಸ್ತಿ ಕನ್ನಡದ ಆಸ್ತಿ, ಹಾಗೆ ಹಲವಾರು ಇದ್ದಾರೆ. ಹಲವಾರು ಪ್ರತಿಭಾನ್ವಿತ ನಮ್ಮ ಜ್ಞಾನಪೀಠ ಪ್ರಶ್ ಪುರಸ್ಕೃತರ ಎಲ್ಲರೂ ಇದ್ದಾರೆ. ಅವರೆಲ್ಲರನ್ನ ನಾವು ಸ್ಮರಿಸುತ್ತಾ ಅವರೆಲ್ಲರೂ ಕೊಟ್ಟರು ಹೋಗಿರುವಂತ, ಬಿಟ್ಟು ಹೋಗಿರುವಂತ ಸಾಹಿತಿಗಳು, ಕೃತಿಗಳು, ಅವರ ಒಂದು ನಡೆ ನುಡಿಗಳು, ಸಂಸ್ಕಾರ, ಮತ್ತೊಂದು ವಿಚಾರ, ವೈಚಾರಿಕತೆ ಎಲ್ಲರನ್ನೂ ಸ್ಮರಿಸುವ ಮುಖಾಂತರ ಇವತ್ತು ರೋಟರಿ ಕ್ಲಬ್ಬಿನ ನೂತನ ಗವರ್ನರ್ ಆಗಿ ಪದಗ್ರಹಣ ಮಾಡಿರುವಂತ ರಮೇಶ್ ಸರ್ ಪ್ರೆಸಿಡೆಂಟ್ ಆಗಿ ಅವರು ಆಯ್ಕೆ ಆಗಿರುವಂತ ಒಂದು ಈ ಒಂದು ಶುಭ ಸಂದರ್ಭದಲ್ಲಿ ಅವರು ಸಾಹಿತಿಗಳು, ದೊಡ್ಡ ಕೃತಿ ಅಂದ್ರೆ ಒಂದು ಕ್ರಾಂತಿಕಾರಿ ಬೆಳವಣಿಗೆ ಇರುವಂತ ಒಂದು ಹಾಬಿಯಾಗಿ, ಪ್ಯಾಷನೆಟ್ ಆಗಿ ಅವರು ಒಂದು ಸಾಹಿತ್ಯ ಲೋಕಕ್ಕೆ ತಮ್ಮದೇ ಆದ ಒಂದು ಛಾಪು ಮೂಡಿಸಿ ಆ ಒಂದು ಕೃತಿಗಳನ್ನ ಓದ್ಬೇಕು ಯಂಗ್ಸ್ಟರ್ಸ್, ಯುವಕರು. ಯಾಕಂದ್ರೆ ಒಂದು ಯಂಗ್ಸ್ಟರ್ಸ್ ಇವತ್ತು ದೇಶದ ಶಕ್ತಿ, ದೇಶದ ಕೊಡುಗೆ ಅಂತಾರೆ. ಯಾವ್ದ್ಯಾವ್ದೋ ಹಣ ಮಾಡೋದು, ಶೇರು, ಮತ್ತೊಂದು ಮರದೊಂದುಗಿನ ಈ ತರ ಒಂದು ಕೃತಿ ಮುಖಾಂತರ ಜನಮನ ಸೆಳಿಬೇಕು. ಮತ್ತೆ ಕೃತಿಗಳೇ ಆಲ್ಮೋಸ್ಟ್ ಅವ್ರು ಹೇಳಿರುವಂತ ಬರವಣಿಗೆಗಳು, ಕೃತಿಗಳು, ಯಾಕಂದ್ರೆ ಅದು ಅನುಭವದ ಮಾತಾಗಿರುತ್ತೆ. ಆ ಒಂದು ಅನುಭವದ ಮಾತು ಮುಖಾಂತರ ಅವ್ರು ಎಲ್ಲರ ಮನಸೂರೆ ಮಾಡಿದ್ದಾರೆ. ಅವರು ರೋಟರಿ ಕ್ಲಬ್ ಬಂದಿರೋದು ರೋಟರಿಯ ಒಂದು ಹೆಮ್ಮೆ, ಪ್ರೈಡ್ನ ದೊಡ್ಡ ಮಟ್ಟಕ್ಕೆ ಕಂಡೊ ಕೊಂಡೊಯ್ದಿದೆ ಅಂತ ಹೇಳ್ತಾ ಅಂತ ಹೇಳ್ಬೋದು. ಸೊ ಮುಂಬರುವ ದಿನಗಳಲ್ಲಿ ಅವರ ಒಂದು ಯೋಜನೆಗಳು, ಅವರ ಒಂದು ಮಾರ್ಗದರ್ಶನ, ಯಂಗ್ಸ್ಟರ್ಸ್, ಯೂತ್ಸ್ ಮತ್ತೆ ಎಲ್ಲ ಈ ರೋಟರಿ ಕ್ಲಬ್ನ ಮೆಂಬರ್ಸ್ ಮತ್ತೆ ಇಲ್ಲಿನ ಒಂದು ಒಂದು ಚೌಕಟ್ಟಿನಲ್ಲಿ ಅವರ ಒಂದು ಚೌಕಟ್ಟಿನಲ್ಲಿ ಏನೇನ್ ಮಾಡ್ಬೇಕು ಅನ್ಕೊಂಡಿದಾರೋ, ಒಂದು ಸೋಷಿಯಲ್ ಸರ್ವಿಸ್ ನೀಡುವ ನಿಟ್ಟಿನಲ್ಲಿ ಕೆಲಸಗಳು ಮಾಡ್ಬೇಕನ್ನೋ ಒಂದು ಯೋಜನೆ ತುಂಬಾ ಶ್ಲಾಘನೀಯ, ಪ್ರೇ ಒಂದೇ ಮೆಚ್ಚುದಾಯ ಮೆಚ್ಚುಗೆ ಪಟ್ಟಿದ್ದಾರೆ. ಆಲ್ಮೋಸ್ಟ್ ಒಂದು ಪ್ರೇರಣೀಯ, ಸ್ಫೂರ್ತಿದಾಯಕ ಅಂತಾನೆ ಹೇಳ್ಬೋದು. ಅಂತ ಒಂದು ರಮೇಶ್ ಸರ್ ನಮ್ಮೊಟ್ಟಿಗಿದ್ದಾರೆ. ಅವರು ತಮ್ಮ ಅಭಿಪ್ರಾಯವನ್ನು ಮತ್ತೆ ಅವರ ಕೃತಿಗಳ ಮುಖಾಂತರ ನಮ್ಮೆಲ್ಲರ ಮನೆ ಮಾತಾಗಿದ್ದಾರೆ. ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಅವರು ಆಶಿಸ್ತಾ ಇದ್ದಾರೆ. ಸೊ ಎಲ್ಲರಿಗೂ ಸನ್ಮಂಗಳವಾಗ್ಲಿ ಅಂತ ಪ್ರಾರ್ಥಿಸ್ತಾ ಇದ್ದಾರೆ. ಅವರ ಒಂದು ನಿಸ್ವಾರ್ಥ ಸೇವೆಗೆ ರೋಟರಿ ಸಬ್ ರೋಟರಿ ಕ್ಲಬ್ನಲ್ಲಿ ಹದಿನೈದು ವರ್ಷದಿಂದ ನಿಸ್ವಾರ್ಥ ಸೇವೆಗೆ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಹಲವಾರು ರೋಟರಿ ಮೆಂಬರ್ಸು ಅವರ ಒಂದು ಕಾರ್ಯವೈಖರಿನ ಶ್ಲಾಘಿಸುವ ಮುಖಾಂತರ ಅವರ ಒಂದು ಕಾರ್ಯನಿಷ್ಠೆ, ಅವರ ಒಂದು ಬದ್ಧತೆಗೆ, ಅವರ ಒಂದು ನಾಯಕತ್ವ ಗುಣಗಳಿಗೆ ಮೆಚ್ಕೊಂಡು ಅವ್ರನ್ನೆಲ್ಲರೂ ಅವರೆಲ್ಲರನ್ನು ಒಗ್ಗೂಡಿಸ್ಕೊಂಡು ಎಲ್ಲರಿಗೂ ಒಂದು ಒಳ್ಳೆ ರೀತಿಯಲ್ಲಿ ಕೊಂಡೊಯ್ಕೊಂಡು ಒಂದು ಸಂಸ್ಥೆನ ಮುನ್ನುಗ್ಗಿಸ್ತಾ ಇದ್ದಾರೆ. ಇವತ್ತು ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತ ಆರರ ಸಾಲಿನ ಒಂದು ಅವರು ಒಂದು ಡಿಸ್ಟ್ರಿಕ್ಟ್ ಗವರ್ನರ್ ಆಗಿ ನೇಮಕಗೊಂಡಿರೋದು ಭಾರಿ ಮೆಚ್ಚುಗೆ ವ್ಯಕ್ತ ಆಗಿದೆ. ಮುಂಬರುವ ದಿನಗಳಲ್ಲಿ ಅವರ ಒಂದು ಕಾರ್ಯವೈಖರಿ ಎಲ್ಲರಿಗೂ ಸ್ಫೂರ್ತಿದಾಯಕ, ಮಾರ್ಗದರ್ಶನ, ಪ್ರೇರಣೀಯ ಮತ್ತೆ ಎಲ್ಲಾ ಬಡವರಿಗೂ ಅವ್ರು ಅನ್ಕೊಂಡಿರೋ ಯೋಜನೆಗಳು ಸಫಲವಾಗ್ಲಿ ಅಂತ ನಮ್ಮ ಚಾಲನ್ಗಳ ವತಿಯಿಂದನೂ ಅವ್ರಿಗೆ ಆಶಿಸ್ತಾ, ನಮ್ಮ ಪ್ರೆಸ್, ನಮ್ಮ ಮೀಡಿಯಾ ವತಿಯಿಂದ ಅವ್ರಿಗೆ ದೊಡ್ಡ ಮಟ್ಟದ ಒಂದು ಸಹಕಾರ, ಸಹಾಯ, ಆಲ್ಮೋಸ್ಟ್ ದೊಡ್ಡ ಮಟ್ಟದ ಒಂದು ಅವ್ರದ್ದು ಪ್ರಚಾರ ವೈಸ್ ಅಲ್ಲಿ ನಮ್ಮ ಎಲ್ಲಾ ಕಡೆನೂ ರೀಚ್ ಆಗ್ತೇವೆ. ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಲಕ್ಷಾಂತರ ಒಂದು ವ್ಯೂಸ್ ಹೋಗುವ ಮುಖಾಂತರ ಎಲ್ಲರೂ ಅವರ ಒಂದು ಸಪೋರ್ಟ್ಗೆ ನಿಲ್ಲಿ ಅವ್ರಿಗೆ ಪ್ರೇರಣೆ ಆಗ್ಲಿ. ಮತ್ತೆ ಫಂಡಿಂಗ್ ವೈಸ್ ಮುಖಾಂತರನು ಅಷ್ಟೇ, ಎನ್ ಆರ್ ಐ ಫಂಡಿಂಗ್ಸ್ ಬರುವ ಮುಖಾಂತರ, ಮತ್ತೆ ಅವ್ರಿಗೆ ಯಾಕಂದ್ರೆ ಫೈನಾನ್ಷಿಯಲ್ ಸಪೋರ್ಟ್ ಇಲ್ಲ ಅಂದ್ರೆ ಯಾವುದೇ ಒಂದು ಕೆಲಸನೂ ದೊಡ್ಡ ಮಟ್ಟದಲ್ಲಿ ಆಗಲ್ಲ. ಸೊ ಅವರು ಒಂದು ಒಂದು ಹತ್ತು ಜನಕ್ಕೆ ಮಾಡೋದು ನೂರು ಜನಕ್ಕೆ ಮಾಡಕ್ಕೆ ನಿಮ್ಮ ಒಂದು ಶಕ್ತಿ ಅತ್ಯಮೂಲ್ಯ ಅವಶ್ಯಕತೆ. ಆದಷ್ಟು ವಿಡಿಯೋಸ್ ನಾನು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರಿಪ್ಷನ್ ಮಾಡಿ, ಹೆಚ್ಚೆಚ್ಚು ಜನಗಳಿಗೆ ತಲುಪಿಸಿ, ಇದರ ಅವೇರ್ನೆಸ್ ನ ಕ್ರಿಯೇಟ್ ಮಾಡಿ, ಆ ಕಟ್ಟಕಡೆಯ ವ್ಯಕ್ತಿಗೂ ಸ್ಥಾನಮಾನ ಗೌರವ ಸಿಗ್ಬೇಕು. ನಮ್ಮ ಒಂದು ಎನ್ವಿರಾನ್ಮೆಂಟ್ ಕ್ಲೀನ್ ಆಗಿರ್ಬೇಕು, ಹಸಿರೇ ಉಸಿರು ಅಂತ ಹೇಳ್ತೀವಿ, ಪ್ಲಾಸ್ಟಿಕ್ ಮುಕ್ತ ಭಾರತ ಮಾಡ್ಬೇಕು. ಆ ನಿಟ್ಟಿನಲ್ಲಿ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಗ್ರಾಮ ಪಂಚಾಯಿತಿ ಲೆವೆಲ್ ಅಲ್ಲಿ ಯಾವುದೇ ತರ ಪ್ಲಾಸ್ಟಿಕ್ ಬಳಕೆ ಆಗ್ಬಾರ್ದು ಅನ್ನೋ ಒಂದು ಮಹತ್ವಾಕಾಂಕ್ಷೆ ಮಹತ್ವ ಆಸೆನ ಹೊಂದಿಕೊಂಡು ಅವರು ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು ಪ್ರಾಜೆಕ್ಟ್ ಸಫಲ ಆಗ್ಲಿ, ಮುಂಬರುವ ದಿನಗಳಲ್ಲಿ ನೀವು ಕೈ ಜೋಡಿಸಿ. ಹೆಚ್ಚೆಚ್ಚು ಮಾಹಿತಿಗಾಗಿ ಅವ್ರನ್ನ ನಂಬರ್ ಕೂಡ ಡಿಸ್ಪ್ಲೇ ಆಗಿರುತ್ತೆ, ಅವ್ರನ್ನ ಸಂಪರ್ಕಿಸಿ. ಹೆಚ್ಚಿನ ವಿವರಕ್ಕಾಗಿ ಅವ್ರು ಏನೇ ಇದ್ರು twenty four bar seven availability ಇರ್ತಾರೆ. ಯಾಕಂದ್ರೆ ಸೋಷಿಯಲ್ ಸರ್ವಿಸ್ ನೀಡುವ ನಿಟ್ಟಿನಲ್ಲಿ ಅವರು ಮುಂಚೂಣಿಯಲ್ಲಿ ಹದಿನೈದು ವರ್ಷದಿಂದ ಎಲ್ಲರ ಎಲ್ಲಾ ವರ್ಗದ ಪರ ನಿಂತಿರುವಂತ ಒಬ್ರು ನಾಯಕರಂತಾನೆ ಹೇಳ್ಬೋದು. ಆ, ಬಡವರ, ಕೂಲಿ ಕಾರ್ಮಿಕರ, ರೈತರ, ಅಸಂಖ್ಯಾತ ಆಲ್ಮೋಸ್ಟ್ ಎಲ್ಲಾ ವರ್ಗದ ಜನ ಪರ ಜನಗಳ ಪರ ನಿಲ್ಲುವಂತ ಗಟ್ಟಿ ಧ್ವನಿಯಾಗಿರುವಂತ ರಮೇಶ್ ರವರಿಗೆ ನಮ್ಮ ಚಾನಲ್ ವತಿಯಿಂದನೂ ಶುಭಾಶಯ ತಿಳಿಸ್ತೀವಿ. ಇನ್ನ ಹೆಚ್ಚೆಚ್ಚು ದೊಡ್ಡ ಮಟ್ಟದಲ್ಲಿ ಅವರು ಸರ್ವಿಸ್ ದೊಡ್ಡ ಮಟ್ಟದಲ್ಲಿ ನಡೀಲಿ ಅಂತ ನಾವು ಆಶಿಸ್ತಾ ಈ ಒಂದು ಸಂಚಿಕೆನ ಮುಗಿಸ್ತೀನಿ. ಲೋಕ ಸಮಸ್ತ ಸುಖಿನೋ ಭವಂತು. ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ. ನಮಸ್ತೆ.